ಈಗಾಗಲೇ ನಡೆದು ಹೋಗಿರುವಂಥ ಘಟನೆಗಳನ್ನಂತೂ ನಾವು ಬದಲಾಯಿಸೋಕೆ ಆಗೋದಿಲ್ಲ. ಅದನ್ನೇ ಪಾಸಿಟಿವ್ ಆಗಿ ಕನ್ವರ್ಟ್ ಮಾಡಿಕೊಂಡು ನಮ್ಮ ಮೆಂಟಲ್ ಹೆಲ್ತ್ನ ಇಂಪ್ರೂವ್ ಮಾಡ್ಕೊಳ್ಳೋದು ಹೇಗೆ, ಅದರಿಂದ ಆಚೆ ಬರೋದು ಹೇಗೆ?
ಎಸ್, ಅದು ತುಂಬ ಒಳ್ಳೆಯ ಕ್ವಶನ್ ಮೇಡಮ್. ಆ್ಯಕ್ಚುಲಿ ಇವಾಗ ಯಾವುದೇ ಒಂದು ಬ್ರೈನ್ ಏನಿದೆಯಲ್ಲ, ಈ ಬ್ರೈನಲ್ಲಿ ನಾವು ಒಳ್ಳೆಯದನ್ನು ಹುಡುಕೋದು ಅನ್ನೋದೇ ಮರ್ತೋಗ್ತಾ ಇದೆ. ಅದು ದಿನ ದಿನ ಮರ್ತೋಗ್ತಾ ಇದೆ. ಅಂದರೆ ನಮ್ಮ ಬ್ರೈನ್ ಪಾಸಿಟಿವ್ ವಿಚಾರಗಳ ಬಗ್ಗೆ ಒಂದು ವಿಚಾರಗಳನ್ನು ಗ್ರಹಿಸೋದು ಅಥವಾ ಅರ್ಥೈಸ್ಕೊಳೋದು 100% ಆದರೆ, ನೆಗೆಟಿವ್ ವಿಚಾರಗಳ ಬಗ್ಗೆ ಅದು ಅಂಡರ್ಸ್ಟ್ಯಾಂಡ್ ಮಾಡ್ಕೊಳೋದು, ಗ್ರಹಿಸ್ಕೊಳೋದು 200% ಆಗ್ತಾ ಇದೆ.
ಹ್ಮ್ ಹ್ಮ್
because entire environment ನನ್ನ ಒಳಗಾಗಿರ್ಬೋದು ಅಥವಾ ಸುತ್ತಮುತ್ತ ವಾತಾವರಣದಲ್ಲಾಗಿರ್ಬೋದು, ಬರೀ ನೆಗೆಟಿವ್ ಥಿಂಗ್ಸ್ಗಳನ್ನೇ ನಾವು ಜಾಸ್ತಿ ಜಾಸ್ತಿ ನೋಡ್ತಾ ಇದ್ದೀವಿ. ಅಂದರೆ ನೆಗೆಟಿವ್ ಥಿಂಗ್ಸ್ ಅಂತ ಹೆಂಗೆ ಹೇಳ್ಬೋದಪ್ಪ ಅಂದರೆ, ನನಗೇನೋ ಒಂದು ಇಷ್ಟ ಆಗುತ್ತೆ, ಓಕೆ, ನಾನೇನು ಮಾಡ್ತೀನಿ, ಪ್ರಪಂಚದ ಸುತ್ತ ಅದನ್ನೇ ಎಕ್ಸ್ಪೆಕ್ಟ್ ಮಾಡ್ತಾ ಹೋಗ್ತೀನಿ.
ಹ್ಮ್ ಹ್ಮ್
ಇವ್ರು ಈ ರೀತಿ ಇರಬೇಕು, ಇವ್ರು ಈ ರೀತಿ ಮಾತಾಡಬೇಕು, ಈ ರೀತಿನ ಇವ್ರನ್ನ ನಡವಳಿಕೆ ಮಾಡಿದ್ರೇ ನನಗೆ ಇಷ್ಟ ಆಗುತ್ತೆ ಅಂತ ನನ್ನ ಬ್ರೈನ್ ಒಂದು ಪ್ಯಾಟ್ರನನ್ನು ಸೆಟ್ ಮಾಡ್ಕೊಂಡಿರುತ್ತೆ.
ಓಕೆ. ಹ್ಮ್
ಅದು ನನ್ನ ವೈಯಕ್ತಿಕ ಮತ್ತು ನನ್ನ ಯೂನಿಕ್ ನೇಚರ್ ಅದು.
ಹ್ಮ್
ಸೊ ಯಾವಾಗ ಆಪೋಸಿಟ್ ವ್ಯಕ್ತಿಗಳು ನನ್ನ ಆಸೆಗೆ ವಿರುದ್ಧವಾಗಿ ಮಾಡ್ತಾ ಹೋಗ್ತಾರೆ, ಅದೆಲ್ಲ ನಾನು ನೆಗೆಟಿವ್ ಅಂತ ಹೇಳ್ಬಿಡ್ತೀನಿ.
ಹ್ಮ್
ಸೊ ಇಲ್ಲಿ ನಾನು ಸೊಲ್ಯೂಷನ್ ಏನು ಕೊಡೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಎಲ್ಲದರದ್ದು ಅದರದ್ದೇ ಆದಂಥ ಒಂದು ಮೌಲ್ಯತೆ ಅಂತ ಇರುತ್ತೆ. ನಿಮ್ಮಲ್ಲಿ ಒಂದು ಮೌಲ್ಯತೆ ಇದೆ, ನನ್ನಲ್ಲಿ ಒಂದಿದೆ, ನಿಮಗೊಂದು ಇಷ್ಟ ಆಗುತ್ತೆ, ನನಗೊಂದು ಇಷ್ಟ ಆಗಲ್ಲ.
ಹ್ಮ್ ಹ್ಮ್
ಸೊ ನಾನು ಪಾಸಿಟಿವ್ ಥಿಂಕಿಂಗಿಗೆ ಬರಬೇಕಪ್ಪ ಅಂತ ಹೇಳಿದ್ರೆ, ಪ್ರತಿಯೊಬ್ಬ ವ್ಯಕ್ತಿಯಲ್ಲೂ ಏನೇನು ಒಳ್ಳೇದಿದೆ, ಏನು ಬೆಸ್ಟ್ ಇದೆ, ಅವುಗಳ ಬಗ್ಗೆ ಒಂದು 5 ಪಟ್ಟು ಜಾಸ್ತಿ ಮಾತಾಡೋಕ್ಕೆ ಸ್ಟಾರ್ಟ್ ಮಾಡಬೇಕು.
ಹ್ಮ್ ಹ್ಮ್
ಒಂದು ಮಿಸ್ಟೇಕ್ ಮಾಡುತ್ತೆ ಮಗು, ಅಥವಾ ಹಸ್ಬೆಂಡ್ ಏನೋ ಮಿಸ್ಟೇಕ್ ಮಾಡ್ತಾರೆ, ಅಥವಾ ಹೆಂಡತಿ ಏನೋ ಮಿಸ್ಟೇಕ್ ಮಾಡ್ತಾರೆ ಅಂತ ಹೇಳಿದ್ರೆ, ನೀವು ಮಿಸ್ಟೇಕ್ ಮಾಡಿದ್ವಿ ಮಿಸ್ಟೇಕ್ ಮಾಡಿದ್ರಿ ಅಂತ ನಾವು ಅದನ್ನೇ 5 ಸತಿ ಹೇಳ್ಬಿಡ್ತೀವಿ.
ಹ್ಮ್ ಹ್ಮ್
ಮಿಸ್ಟೇಕ್ ಮಾಡಿದ್ದನ್ನು ಕರೆಕ್ಷನ್ ಮಾಡ್ಕೊಳ್ಬೇಕು. This is ultimate thing. ಯಾಕೆಂದರೆ ನಾವು ಡೆವಲಪ್ಮೆಂಟ್ ಆಗಬೇಕು, ಮಿಸ್ಟೇಕ್ಸ್ನ ಕರೆಕ್ಷನ್ಸ್ ಮಾಡ್ಕೊಳ್ಬೇಕು. ಇಲ್ಲಿ ಹೇಳ್ತಾ ಇರೋದು ಏನಂತ ಹೇಳಿದ್ರೆ, ಯಾವುದೇ ಒಬ್ಬ ವ್ಯಕ್ತಿ ಯಾವುದೇ ಮಿಸ್ಟೇಕ್ ಮಾಡಿರ್ಬೋದು, ಅವನು ಗೊತ್ತಿದ್ದೇ ಮಾಡಿರ್ಬೋದು ಅಥವಾ ಗೊತ್ತಿಲ್ಲದೇ ಮಾಡಿರ್ಬೋದು, ಅವುಗಳ ಬಗ್ಗೆ ನಾವು ಒಂದೇ ಸತಿ ಮಾತಾಡಬೇಕು.
ಓಕೆ.
ಅವ್ರು ಏನೋ ಒಂದು ಒಳ್ಳೇದು ಮಾಡ್ತಿದ್ದಾರೆ ಅಂದರೆ ಅವುಗಳ ಬಗ್ಗೆ 5 ಸತಿ ಮಾತಾಡುವಂಥ ಒಂದು ಹೊಸ ಹ್ಯಾಬಿಟನ್ನು ನಾವು ಡೆವಲಪ್ ಮಾಡ್ಕೊಂಡಾಗ ಏನಾಗುತ್ತೆ, ಅವನ ಬ್ರೈನ್ ಹೊಸ ಒಂದು ಪ್ಯಾಟ್ರನನ್ನು ಫಾರ್ಮೇಷನ್ ಮಾಡ್ಕೊಳಕ್ಕೆ ಸ್ಟಾರ್ಟ್ ಮಾಡ್ತಾ ಹೋಗುತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ಅವಾಗ ಅವ್ರ ಬ್ರೈನಲ್ಲಿ ಈ ಒಂದು ಪಾಸಿಟಿವ್ ಥಿಂಕಿಂಗ್ ಅನ್ನೋದು ಡೆವಲಪ್ಮೆಂಟ್ ಆಗ್ತಾ ಹೋಗುತ್ತೆ.
ಹ್ಮ್
ಇದು ಒಂದೇ ದಿನ ಎರಡೇ ದಿನದಲ್ಲಿ ಆಗುತ್ತೆ ಅಂದರೆ ಕ್ವೈಟ್ ಟಫ್ ಅಂತಲೇ ಹೇಳ್ಬೋದು.
ಹ್ಮ್
ಇದನ್ನು ನಾವು ತುಂಬ ಪ್ರಜ್ಞಾವಂತಿಕೆಯಿಂದ ಇದೇ ಟಿಪ್ಪನ್ನು ಯೂಸ್ ಮಾಡ್ತಾ ಇದ್ದರೆ ನಾವು ಪಾಸಿಟಿವ್ ಥಿಂಕಿಂಗ್ ಮಾಡೋದಕ್ಕೆ ನೆಕ್ಸ್ಟ್ ಲೆವೆಲ್ಲಿಗೆ ಡೆವಲಪ್ಮೆಂಟ್ ತೊಗೊಳ್ಬೋದು.
ಹ್ಮ್ ಓಕೆ ಸರ್, ಇನ್ನೊಂದು ಕ್ವೆಶ್ಚನ್ ಇದೆ. ಎಕ್ಸಸೈಸ್ ಮತ್ತು ಮೆಡಿಟೇಷನ್ ಯಾವ ರೀತಿ ಇಂಪ್ಯಾಕ್ಟ್ ಆಗುತ್ತೆ ಮೆಂಟಲ್ health ಮೇಲೆ?
ಮೇಡಮ್,
ಇದು ಎಷ್ಟು ಮುಖ್ಯ ಡೈಲಿ ರೊಟೀನಲ್ಲಿ?
ಓಕೆ, ಎಕ್ಸಸೈಸ್ ಮಾಡುವಂಥದ್ದು ಅಥವಾ ಯೋಗ ಮಾಡುವಂಥದ್ದು ಅಥವಾ ದೇಹಕ್ಕೆ ಸಂಬಂಧಪಟ್ಟಂಥ ಯಾವುದೇ ರೀತಿ ವ್ಯಾಯಾಮ ಅಥವಾ ಆಟೋಟಗಳೆಲ್ಲ ಇದೆಯಲ್ಲ, ಇದು ಆರೋಗ್ಯವನ್ನು ಸುಸ್ಥಿತಿಗೆ ತೊಗೊಂಡು ಬರುತ್ತೆ, ಇಲ್ಲ ಅಂತ ಅಲ್ಲ.
ಹ್ಮ್ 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 ಹ್ಮ್
ಆದರೆ ನಾವು ಇವಾಗ ಸುಮ್ಮನೆ ಏನೋ ಕೂತ್ಕೊಂಡಿರ್ತೀವಿ ಅಂತ ಅಂದ್ಕೊಳ್ಳಿ.
ಹ್ಮ್
ಇವಾಗ ಎಕ್ಸಸೈಸ್ ಮಾಡಬೇಕಾದ್ರೆ ನಿಮ್ಮ ಬಾಡಿ ನಿಮ್ಮ ಕಂಪ್ಲೀಟ್ ಕಂಟ್ರೋಲಿಗೆ ಬರುತ್ತೆ, ಅಲ್ಲಿಂದ ನಿಮಗೆ ಪಾಸಿಟಿವ್ ಎನರ್ಜಿ ಕ್ರಿಯೇಟ್ ಆಗುತ್ತೆ, ನಿಮ್ಮ ಬಾಡಿ ಎನರ್ಜೈಸ್ ಆಗುತ್ತೆ, ಒಳ್ಳೆ ಕೆಲಸ ನೀವು ಮಾಡ್ಬೋದು ಅಂತ ಇದು ಎಲ್ಲರಿಗೂ ಗೊತ್ತಿರುವಂಥ ವಿಚಾರ.
ಹ್ಮ್
ಆದರೆ ನಾನು ಇವಾಗ ಏನೂ ವ್ಯಾಯಾಮ ಮಾಡ್ತಿಲ್ಲ, ಸುಮ್ಮನೆ ಕೂತ್ಕೊಂಡಿದ್ದೀನಿ ಅಂತ ಅಂದ್ಕೊಳ್ಳಿ.
ಹ್ಮ್
ಫಾರ್ ಎಕ್ಸಾಂಪಲ್, ಬೆಳಿಗ್ಗೆ 1 ಅವರ್ ನೀವು ಇದಕ್ಕೆಲ್ಲ ಟೈಮ್ ಡೆಡಿಕೇಟೆಡ್ ಮಾಡಿರ್ತೀರಾ, ಉಳಿದಿದಂಥ ಸಮಯದಲ್ಲಿ ನೀವೇನು ಫಿಸಿಕಲ್ ಆ್ಯಕ್ಟಿವಿಟಿ ಮಾಡಲ್ಲ, ಸುಮ್ಮನೆ ಕೂತಿರ್ತೀರಾ.
ಹ್ಮ್
ಸುಮ್ಮನೆ ಕೂತಿರಬೇಕಾದ್ರೆ ನಿಮಗೆ ನೆಗೆಟಿವ್ ಎನರ್ಜಿ ಫಾರ್ಮೇಷನ್ ಆಗ್ತಾ ಹೋಗುತ್ತೆ.
ಹ್ಮ್ ಹ್ಮ್
ಯಾಕೆಂದರೆ ನಾನು ಮುಂಚೆನೇ ಹೇಳಿದಂಗೆ 60,000 ಆಲೋಚನೆಗಳಲ್ಲಿ 70ರಿಂದ 75 ಭಾಗ ನೆಗೆಟಿವ್ ಥಾಟ್ಸ್ಗಳೇ ಇರಬೇಕಾದ್ರೆ ನಾನು ಸುಮ್ಮನೆ ಕೂತ್ಕೊಂಡಿದ್ರು ಕೂಡ ಕೆಲವೊಂದು ಸತಿ ಟಯರ್ಡ್ ಆಗಿಬಿಡ್ತೀನಿ.
ಹ್ಮ್ ಹ್ಮ್
because ನನ್ನ ಬ್ರೈನ್ ಏನಿದೆಯಲ್ಲ ಅದು ನೆಗೆಟಿವ್ನೇ ಜಾಸ್ತಿ ಪ್ರೊಡ್ಯೂಸ್ ಮಾಡ್ತಾ ಹೋಗ್ತಾ ಇರುತ್ತೆ.
ಓಕೆ.
ಸೊ ಹಾಗಾಗಿ ಇದು ನನ್ನ ಸಜೆಷನ್ ಏನಪ್ಪ ಅಂತ ಹೇಳಿದ್ರೆ, ಬರೀ ಫಿಸಿಕಲ್ health ಮೇಲೆ ನಾವು ಫೋಕಸ್ ಮಾಡದೇ ಇರೋ ಮೆಂಟಲ್ health ಮೇಲೆ ನಾವು ಫೋಕಸ್ ಮಾಡಬೇಕು.
ಹ್ಮ್ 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 ಹ್ಮ್
ಅಂದರೆ ನನ್ನ ಆಲೋಚನೆಗಳ ಬಗ್ಗೆ ನಾನು ಆಲೋಚಿಸ್ತಾ ಇರಬೇಕು.
ಹ್ಮ್
ಇವಾಗ ನಾನು ಸುಮ್ಮನೆ ಕೂತ್ಕೊಂಡಿದ್ದೀನಿ, ಸುಮ್ಮನೆ ಕೂತಿರ್ಬೇಕಾದ್ರೆ ಏನು ಆಲೋಚನೆ ಬಂತು ನನಗೆ ನಾನೇ ಕ್ವಶನ್ ಮಾಡ್ಕೊಳ್ಬೇಕು.
ಹ್ಮ್ ಹ್ಮ್
ನಾನು ಬೇರೆಯವ್ರ ಬಗ್ಗೆ ಏನಾದರೂ ನೆಗೆಟಿವ್ ಆಗಿ ಥಿಂಕ್ ಮಾಡ್ತಿದ್ದೀನಾ, ಅಥವಾ ನನ್ನ ಕೆಲಸಗಳು ಚೆನ್ನಾಗಿ ಆಗ್ತಿಲ್ಲ ಅಂತ ನಾನು ನೆಗೆಟಿವ್ ಆಗಿ ಥಿಂಕ್ ಮಾಡ್ತಿದ್ದೀನಾ, ನನಗೆ ನಾನೇ ಕ್ವಶನ್ ಕೇಳ್ಕೊಳೋದ್ರ ಮೂಲಕ ತುಂಬ ಕಾಶಿಯಸ್ ಆಗ್ತೀನಿ. ಕಾಶಿಯಸ್ ಅಂತ ಇನ್ the sense, ಈ ಪ್ರೆಸೆಂಟ್ ಮೂಮೆಂಟ್ ಅಥವಾ ಈ ಒಂದು ಪ್ರಜ್ಞಾವಂತಿಕೆಗೆ ನಾನು ಬಂದಾಗ ಥಾಟ್ನ ಶಿಫ್ಟ್ ಮಾಡ್ಕೊಳ್ಬೋದು.
ಹ್ಮ್ ಹ್ಮ್
ಆದರೆ ಬ್ರೈನ್ ಹೆಂಗೆ ಕೆಲಸ ಮಾಡುತ್ತಪ್ಪ ಅಂತ ಹೇಳಿದ್ರೆ, ಈ ಪ್ರೆಸೆಂಟ್ ಮೂಮೆಂಟಿಗೆ ನಮ್ಮನ್ನು ಕರ್ಕೊಂಡು ಬರಲ್ಲ, ಕಾನ್ಷಿಯಸ್ನೆಸ್ಸಿಗೆ ಕರ್ಕೊಂಡು ಬರಲ್ಲ.
ಹೌದು.
ಯಾಕೆ ಅಂದರೆ ಅದು ಪೇಯ್ನನ್ನೇ ತೊಗೊಂಡು ಹೋಗ್ತಾ ಇರುತ್ತೆ. ಚಿಕ್ಕ ವಯಸ್ಸಿಂದ ನಮಗೆ ಪೇಯ್ನ್ ಕೊಟ್ಟಿರೋರೇ ಜಾಸ್ತಿ ಇರಬೇಕಾದ್ರೆ ಬ್ರೈನ್ ಪೇಯ್ನನ್ನೇ ಕೇಳ್ತಾ ಹೋಗ್ತಿರುತ್ತೆ.
ಹ್ಮ್ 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 ಓಕೆ.
ಸೊ ಹಾಗಾಗಿ ಜೊತೇಲಿ ಇರೋರಾಗಿರ್ಬೋದು ಅಥವಾ ನನಗೆ ಸ್ವತಃ ನಾನೇ ಆಗಿರ್ಬೋದು, ನಾನು ಯಾವ ರೀತಿ ಪಾಸಿಟಿವ್ ಆಗಿ ಆಲೋಚನೆ ಮಾಡಬೇಕು, ಯಾವ ರೀತಿ ಸೊಲ್ಯೂಷನನ್ನು ಹುಡುಕ್ಬೇಕು ಅಂತ ನನಗೆ ನಾನೇ ಕ್ವಶನ್ ಮಾಡ್ಕೊಳೋ ತನಕ ನನ್ನ ಬ್ರೈನ್ ನೆಗೆಟಿವ್ ಆಗಿಯೇ ವಿಚಾರಗಳನ್ನು ಪ್ರೊಡ್ಯೂಸ್ ಮಾಡ್ತಾ ಇರುತ್ತೆ.
ಓಕೆ.
ಸೊ ಫಿಸಿಕಲ್ ಆ್ಯಕ್ಟಿವಿಟೀಸ್ ಮಾಡೋದೆಲ್ಲ ಗ್ರೇಟ್, ಗುಡ್, ಬೆಸ್ಟ್ ಅಂತಲೂ ಹೇಳ್ತೀನಿ. ಜೊತೆಯಲ್ಲಿ ನಮ್ಮ ಥಾಟ್ ಪ್ರೋಸೆಸ್ ಮೇಲೇನೂ ಕೂಡ ನಮಗೆ ಗಮನ ಇರಬೇಕು, ಮೆಂಟಲ್ health ಬಗ್ಗೆನೂ ಗಮನ ಇರಬೇಕು. ಆವಾಗ ನಾವು ಫಿಸಿಕಲ್ health ಏನು ಪ್ರಾಕ್ಟೀಸ್ ಮಾಡಿಲ್ಲ ಅಂದ್ರೂ ಅದು ಆರೋಗ್ಯವಾಗಿರುತ್ತೆ.
ಹ್ಮ್ ಹ್ಮ್
ಸೊ ಮೆಂಟಲ್ ಮತ್ತು ಎಮೋಷ್ನಲ್ health ಮೇಲೆ ಫೋಕಸ್ ಮಾಡದೇ ಇರೋ ಕಾರಣನೇ ನಮಗೆ ಇವತ್ತು ಫಿಸಿಕಲ್ health ಪ್ರಾಬ್ಲಮ್ ಬರ್ತಾ ಇರೋದು.
ಹ್ಮ್ ಹ್ಮ್
ಸೊ ಅದಕ್ಕೋಸ್ಕರ ಮೆಂಟಲ್ health ಮೇಲೆ ಫೋಕಸ್ ಮಾಡೋದು ತುಂಬ ಇಂಪಾರ್ಟೆಂಟ್.
ಓಕೆ ಸರ್, ಆವಾಗಲೇ ಒಂದು ಮಾತು ಹೇಳಿದ್ರಿ, live in the moment, focus on one thing ಅಂತ.
ಹ್ಞೂ
ಈಗ ಕೆಲವರು ಮಲ್ಟಿ ಟಾಸ್ಕಿಂಗ್ ಮಾಡ್ತಾ ಇರ್ತಾರೆ, ಕೆಲವೊಬ್ಬರಿಗೆ ಅದು ಅನಿವಾರ್ಯತೆ ಕೂಡ ಇರುತ್ತೆ. ಸೊ ಅವ್ರ ಮೈಂಡ್ ಹೇಗೆ ಮೆಕ್ಯಾನಿಸಮ್, ಅವ್ರ ಬ್ರೈನ್ ಮೆಕ್ಯಾನಿಸಮ್ ಹೇಗಿರುತ್ತೆ ಮತ್ತು ಅವ್ರಿಗೆ ಏನು ಹೇಳೋಕ್ಕೆ ಇಷ್ಟಪಡ್ತಾರೆ?
ಹ್ಞೂ ಸಿ ಮೇಡಮ್, ಈ ಒಂದು ಮಲ್ಟಿ ಟಾಸ್ಕಿಂಗ್ ಆ್ಯಕ್ಟಿವಿಟೀಸ್ ಎಲ್ಲರೂ ಮಾಡೋಕ್ಕಾಗಲ್ಲ.
ಹಾಂ,
So multi tasking is a myth ಅಂತ ಹೇಳ್ತಾರೆ, ಆದರೆ ಅದು ಎಲ್ಲರಿಗೂ ಮಿತ್ ಆಗಲ್ಲ.
ಹೌದು.
ಓಕೆ, ಆ ಬ್ರೈನ್ಗೆ ಆ ರೀತಿಯಾಗಿ ಫಾಸ್ಟಾಗಿ ಕೆಲಸ ಮಾಡುವಂಥ ಒಂದು ಕ್ಯಾಲಿಬರ್ ಬಿಲ್ಡ್ ಆಗಿರುತ್ತೆ ಆ ಮಗು.
ಹ್ಮ್ ಹ್ಮ್
ಫಾರ್ ಎಕ್ಸಾಂಪಲ್, ನಾವು ಇದಕ್ಕೆ ಗ್ರಾಸ್ಪಿಂಗ್ ಸ್ಪೀಡ್ ತುಂಬ ಹೈ ಇರೋರು ಅಂತ ಕರಿತೀವಿ.
ಹ್ಮ್ ಹ್ಮ್
ಈ ಗ್ರಾಸ್ಪಿಂಗ್ ಸ್ಪೀಡ್ ಹೈ ಇರೋರು ಒಂದೇ ಸಮಯದಲ್ಲಿ 2-3 ಎಲ್ಲ ಕೆಲಸಗಳನ್ನು ಮಾಡುವಂಥ ಪ್ರತಿಭೆ ಅಥವಾ ಚಾಣಕ್ಯತನ ಆ ಬ್ರೈನಿಗೆ ಇರುತ್ತೆ. ಸೊ ಅದು ಮಾಡೋಕ್ಕಾಗಲ್ಲ ಅಂತ ಹೇಳಲ್ಲ.
ಹ್ಮ್
ಸೊ ಆ ರೀತಿ ಕೆಲವೊಬ್ಬ ವ್ಯಕ್ತಿಗಳಲ್ಲಿ ಇರುತ್ತೆ. ಇವಾಗ ನನ್ನ ಎಕ್ಸಾಂಪಲ್ ಗ್ರಾಸ್ಪಿಂಗ್ ಸ್ಪೀಡ್ ತೊಗೊಂಡ್ರೆ ಇದು ನಂದು ನಾರ್ಮಲ್ ಇದೆ, ತುಂಬ ಹೈ ಇಲ್ಲ. ನನಗೆ ನೀವೇನಾದರೂ ಒಂದೇ ಸಮಯದಲ್ಲಿ 2 ಕೆಲಸ ಮಾಡ್ರಿ ಅಂತ ಹೇಳಿದ್ರೆ ನನ್ನ ಬ್ರೈನ್ ಬೆಸ್ಟ್ ಎಕ್ಸಿಕ್ಯೂಷನ್ಸ್ ಮಾಡಲ್ಲ. ನಾನು ತುಂಬ ಪ್ರಾಕ್ಟೀಸ್ ಮಾಡಿ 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 ಓವರ್ ಎ ಪೀರಿಯಡ್ ನಾನು ಮಲ್ಟಿ ಟಾಸ್ಕಿಂಗ್ ಮಾಡ್ಬೋದೇ ವಿನಃ ಇವಾಗ ನೀವೇನಾದರೂ ನನ್ನ ಹತ್ರ ಮಲ್ಟಿ ಟಾಸ್ಕಿಂಗ್ ಎಕ್ಸ್ಪೆಕ್ಟ್ ಮಾಡಿದ್ರೆ ನಾನು ಬೆಸ್ಟ್ ಪರ್ಫಾರ್ಮೆನ್ಸ್ ಮಾಡೋಕ್ಕಾಗಲ್ಲ.
ಹ್ಮ್ ಹ್ಮ್
ಯಾರ ಬ್ರೈನ್ ಹೈ ಗ್ರಾಸ್ಪಿಂಗನ್ನು ಹೊಂದಿರುತ್ತೆ ಆ ಬ್ರೈನ್ ಮಲ್ಟಿ ಟಾಸ್ಕಿಂಗ್ ಮಾಡುವಂಥ ಕ್ಯಾಲಿಬರನ್ನು ಹೊಂದಿರುತ್ತೆ.
ಹ್ಮ್. ಓಕೆ, ಸೊ ಸಡನ್ನಾಗಿ ಏನಾದರೂ ಆ ಥರ ಮಾಡೋಕ್ಕೋದ್ರೆ ಅಗೇನ್ ಸ್ಟ್ರೆಸ್ ಇಶ್ಯೂಸ್ ಕ್ರಿಯೇಟ್ ಆಗತ್ತೆ ಅಂತ ಹೇಳ್ತೀರಾ?
ಹಾಂ, ಎಕ್ಸಾಕ್ಟ್ಲಿ ಮೇಡಮ್.
ಓಕೆ.
ಇವತ್ತು ನಾವು ನೋಡ್ತಿರೋ ಪ್ರಕಾರ, ನಮ್ಮ ರಿಸರ್ಚ್ ಪ್ರಕಾರ, ಸೊ ಒಬ್ಬ ವ್ಯಕ್ತಿಯ ವ್ಯಕ್ತಿತ್ವ ಅಥವಾ ಗ್ರಾಸ್ಪಿಂಗ್ ಸ್ಪೀಡ್, ಇಂಟೆಲಿಜೆನ್ಸ್ ಎಲ್ಲದನ್ನು ನಾವು ಫಿಂಗರ್ ಪ್ರಿಂಟ್ಸ್ ಮೂಲಕ ತಿಳ್ಕೊಳ್ತಾ ಇದ್ದೀವಿ.
ಹ್ಮ್ ಹ್ಮ್ ಹ್ಮ್.
So this is the only scientific way where we can find out a person uniqueness ಅಂತ.
ಓಕೆ.
ಒಬ್ಬ ವ್ಯಕ್ತಿಯ ವಿಶಿಷ್ಟತೆಯನ್ನು ಫಿಂಗರ್ ಪ್ರಿಂಟ್ಸ್ ಮೂಲಕ ಮಾತ್ರ ತಿಳಿಬೋದಾಗಿದೆ. ಮತ್ತು ಇದು 99%ಇಂದ 100% ಅಕ್ಯುರೇಟ್ ಇರುತ್ತೆ.
ಹ್ಮ್ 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 ಹ್ಮ್
ಸೊ ಹಾಗಾಗಿ ಯಾವ ವ್ಯಕ್ತಿತ್ವದವರು ಮಲ್ಟಿ ಟಾಸ್ಕಿಂಗ್ ಮಾಡೋಕ್ಕಾಗುತ್ತೆ, ಯಾವ ವ್ಯಕ್ತಿತ್ವದವರು ಮಲ್ಟಿ ಟಾಸ್ಕಿಂಗ್ ಮಾಡೋಕ್ಕಾಗಲ್ಲ ಅನ್ನೋ ಸಂಪೂರ್ಣ ಮಾಹಿತಿ ಸಿಗುತ್ತೆ.
ಹ್ಮ್. ಓಕೆ.
ಸೊ ಇದು ಗೊತ್ತಿಲ್ಲದೆ ನಾವೇನಾದರೂ ಮಲ್ಟಿ ಟಾಸ್ಕಿಂಗನ್ನು ಇನ್ನೊಬ್ರ ಹತ್ರ ಎಕ್ಸ್ಪೆಕ್ಟ್ ಮಾಡ್ತಾ ಇದೀವಿ, ನನ್ನ ಕೈಲಿ ಮಾಡೋಕ್ಕಾಗುತ್ತೆ ಅಂತ ನಾನು ಮಗು ಹತ್ರ ಎಕ್ಸ್ಪೆಕ್ಟ್ ಮಾಡ್ತಿದ್ರೆ, ಅಥವಾ ನನ್ನ ಹಸ್ಬೆಂಡ್ ಹತ್ರ ಅಥವಾ ನನ್ನ ವೈಫ್ ಹತ್ರ ನಾನೇನಾದರೂ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಪ್ಪ ಅಂತ ಹೇಳಿದ್ರೆ ಅವ್ರು ಮಲ್ಟಿ ಟಾಸ್ಕಿಂಗ್ ಮಾಡೋಕ್ಕಾಗಲ್ಲ.
ಹ್ಮ್ ಹ್ಮ್ ಹ್ಮ್
ಅವಾಗ ಮತ್ತೆ ಕಾನ್ಫ್ಲಿಕ್ಟ್ಸ್ಗಳು ಸ್ಟಾರ್ಟ್ ಆಗಿಬಿಡುತ್ತೆ.
ಹ್ಮ್ ಹ್ಮ್.
ಸೊ ವ್ಯಕ್ತಿತ್ವಗಳನ್ನು ಮತ್ತು ಅವ್ರ ಬ್ರೈನ್ ಪೊಟೆನ್ಷಿಯಲ್ನ ತಿಳ್ಕೊಳೋ ತನಕ ನಾವು ಅವ್ರ ಹತ್ರ ಏನಾದರೂ ಎಕ್ಸ್ಪೆಕ್ಟ್ ಮಾಡ್ತಿದ್ರೆ ಅದು ರಾಂಗ್ ಅಂತಲೇ ಹೇಳ್ಬೋದು. ಯಾಕೆ ಅಂದರೆ ಅದು ಅವರಿಗೆ ಸ್ಟ್ರೆಸ್ಸನ್ನು ಕ್ರಿಯೇಟ್ ಮಾಡಿಬಿಡುತ್ತೆ.
ಓಕೆ. ಹಾಂ.
ಇವತ್ತು ಎಷ್ಟೋ ಜನ ಬ್ರೈನಿ ಪೀಪಲ್ ಇದ್ದಾರೆ, ಇಂಟೆಲಿಜೆಂಟ್ ಪೀಪಲ್ ಇದ್ದಾರೆ, ಅವರು ಪ್ಯಾಷನ್ ಮೇಲೆ ಕೆಲಸ ಮಾಡ್ತಾ ಇದ್ರೂ ಸಹ ಅವ್ರಿಗೆ ಅಡುಗೆ ಮಾಡೋ ವಿಷಯ ತುಂಬ ಇಷ್ಟ ಇದ್ದರೂ, software related, mechanical, electrical related ಅವ್ರಿಗೆ ತುಂಬ ಇಷ್ಟ ಇದ್ರೂ ಕೂಡ ಅವ್ರಿಗೆ ವಾತಾವರಣ ಬೇಕಾಗಿರೋದು ಸಿಗದೇ ಇರೋ ಕಾರಣ ಅವ್ರು ಸ್ಟ್ರೆಸ್ ಆಗ್ತಿದ್ದಾರೆ.
ಹ್ಮ್ ಹ್ಮ್
ಯಾವೊಬ್ಬ ವ್ಯಕ್ತಿನೂ ಕೂಡ ಕೆಲಸ ಮಾಡಿ ಸ್ಟ್ರೆಸ್ ಆಗ್ತಾರೆ ಅಂತ ಇಲ್ಲ, ಆ ವಾತಾವರಣ, ಜನ ಅವ್ರನ್ನ ಟ್ರೀಟ್ ಮಾಡುವಂಥ ವಿಧಾನ ತಪ್ಪಾಗಿರೋದ್ರಿಂದ.
ಹ್ಮ್ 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 ಹ್ಮ್.
ಯಾಕೆ ಅಂದರೆ ಆ ವ್ಯಕ್ತಿ ಬಗ್ಗೆ ಅವ್ರಿಗೆ ಸಂಪೂರ್ಣವಾಗಿ ಮಾಹಿತಿ ಅಥವಾ ಅಂಡರ್ಸ್ಟ್ಯಾಂಡಿಂಗ್ ಇಲ್ಲದೇ ಇರೋ ಕಾರಣ ಈ ರೀತಿಯಾದಂಥ ಪ್ರಾಬ್ಲಮ್ಸ್ ಬರ್ತಿರುತ್ತೆ.
ಓಕೆ
ಸ್ಟ್ರೆಸ್ ಅನ್ನೋದು ನಮಗೆ ವಾತಾವರಣದ ಮೇಲೆ ತುಂಬ ಪರಿಣಾಮ ಆಗಿರುತ್ತೆ. ಜೊತೆಗೆ ನನ್ನ ಬ್ರೈನ್ ಆ ಕೆಲಸಕ್ಕೆ ಎಷ್ಟು ಸಪೋರ್ಟ್ ಮಾಡ್ತಾ ಇದೆ ಅಂತ ತಿಳ್ಕೊಳೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ.
ಓಕೆ, ರೈಟ್ ಅಟ್ಮಾಸ್ಫಿಯರ್ ಕೂಡ ಪ್ರಭಾವ ಬೀರತ್ತೆ.
100% ಮೇಡಮ್.
ಓಕೆ.
ಮೇಡಮ್, ಈ ಆಲೋಚನೆ ಅನ್ನೋ ವಿಚಾರ ಏನಿದೆ, ಪ್ರತಿಯೊಬ್ಬ ವ್ಯಕ್ತಿಗೂ ಅವನ ವಿಶಿಷ್ಟತೆಯ ಅನುಗುಣವಾಗಿಯೇ ಥಾಟ್ಸ್ಗಳು ಬರ್ತಾ ಇರುತ್ತೆ.
ಹ್ಮ್ ಹ್ಮ್.
ಸೊ ಇದನ್ನು ತನ್ನ ವೈಯಕ್ತಿಕವಾಗಿ ತಾನು ಅರ್ಥಕೊಳ್ಳೋದು ಮತ್ತು ಸುತ್ತಮುತ್ತ ಇರೋರು ಅರ್ಥಕೊಂಡು ಆ ಥಾಟ್ಸ್ಗಳನ್ನು ಯಾವ ರೀತಿ ನೆಗೆಟಿವ್ ಇರೋದನ್ನು ಪಾಸಿಟಿವ್ ಮಾಡ್ಬೋದು ಅಂತ ತಿಳ್ಕೊಳ್ಳೋದು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ.
ಓಕೆ, ಸೊ ಈಗ ಹೇಳಿದ್ರಿ ವೈಯಕ್ತಿಕವಾಗಿ ವ್ಯಕ್ತಿ ತನ್ನ ಮೆಂಟಲ್ health ಬಗ್ಗೆ ಏನಾದರೂ ತಿಳ್ಕೊಳ್ಳೋದಕ್ಕೆ ಏನಾದರೂ ಮೆಕ್ಯಾನಿಸಮ್ ಅಥವಾ ಮೆಥಡ್ ಏನಾದರೂ ನಿಮ್ಮಲ್ಲಿ ಇದೆಯಾ?
ಎಸ್ ಮೇಡಮ್, ಅದು ಎಲ್ಲ ಯೂನಿಕ್ ವೇಯಲ್ಲಿನೇ ನಾವು ಮಾಡ್ತಾ ಇದ್ದೀವಿ.
ಹ್ಮ್
ಸೊ ಅದನ್ನು ನಾವು ಫಿಂಗರ್ ಪ್ರಿಂಟ್ ಅನಾಲಿಸಿಸ್ ಮೂಲಕ ಅವರ ಆಲೋಚನೆಗಳು ಯಾವ ರೀತಿ ಬರುತ್ತೆ, ಅವ್ರ ನೆಗೆಟಿವ್ ಜಾಸ್ತಿ ಇದೆಯಾ, ಪಾಸಿಟಿವ್ ಜಾಸ್ತಿ ಇದೆಯಾ, ಸೊ ಕ್ರಿಯೇಟಿವ್ ಐಡಿಯಾಸ್ ಜಾಸ್ತಿ ಇದೆಯಾ, ಇದನ್ನೆಲ್ಲದು ನಾವು ಒನ್ ಆನ್ ಒನ್ ಬೇಸಲ್ಲಿ ಡಿಸ್ಕಸ್ ಮಾಡೋದ್ರ ಮೂಲಕ ಕಂಪ್ಲೀಟಾಗಿ ಅವ್ರಿಗೆ ಗೈಡ್ಲೈನ್ಸನ್ನು ಕೊಡ್ಬೋದು.
ಹ್ಮ್ ಹ್ಮ್.
ಎಲ್ಲವೂ ಕೂಡ ಸಾಧ್ಯ ಇದೆ. ಆದರೆ ನಾವು ಈ ಒಂದು ಸೈಂಟಿಫಿಕ್ ಮೆಥಡ್ ಮೂಲಕ ಗೈಡ್ಲೈನ್ಸ್ ಕೊಡ್ತಾ ಇದ್ದೇವೆ.
ಹ್ಮ್ ಹ್ಮ್. ಓಕೆ ಸರ್, ನಿಮ್ಮ ಫಿಂಗರ್ ಪ್ರಿಂಟ್ ಅನಾಲಿಸಿಸ್ ಬಗ್ಗೆ ನಾನು ಇನ್ನಷ್ಟು ಮಾತಾಡೋದಿದೆ.
Yes madam,
ಸದ್ಯಕ್ಕೆ ಈ ಕಾರ್ಯಕ್ರಮಕ್ಕೆ ಬಂದು ಸಾಕಷ್ಟು ವಿಷಯಗಳನ್ನು ತಿಳಿಸ್ಕೊಟ್ರಿ. ಮೆಂಟಲ್ health ಬಗ್ಗೆ ಆಗಿರ್ಬೋದು, ಎಮೋಷನಲ್ health ಅನ್ನೋ ಒಂದು ಕಾನ್ಸೆಪ್ಟ್ ಬಗ್ಗೆ ಪರಿಚಯ ಮಾಡಿಕೊಟ್ರಿ. ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ ಧನ್ಯವಾದ sir.
thank you madam, thank you.
ವೀಕ್ಷಕರೇ, ಇದಾಗಿತ್ತು ಇವತ್ತಿನ ಆರೋಗ್ಯವೇ ಭಾಗ್ಯ ವಿಶೇಷ ಸಂಚಿಕೆ. ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ನಮಸ್ಕಾರ.